ಕರ್ನಾಟಕದ ಬೆಳಗಾವಿಯಿಂದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಪೂರ್ಣ ಕುಂಭಮೇಳದಲ್ಲಿ ಪುಣ್ಯ ಸ್ನಾನಕ್ಕೆಂದು ತೆರಳಿದ್ದ ಕನ್ನಡಿಗರ ಪೈಕಿ ನಾಲ್ವರು ಭಕ್ತಾದಿಗಳು ಕಾಲ್ತುಳಿತದಿಂದ ಸ್ಥಳದಲ್ಲಿಯೇ ಮೃತರಾಗಿದ್ದರು. ಈಗ ನಾಲ್ಕು ಜನರ ಮೃತದೇಹಗಳನ್ನು ನವದೆಹಲಿಗೆ ಆಂಬ್ಯುಲೆನ್ಸ್ ಮೂಲಕ ತರಲಾಗಿದೆ. ಇನ್ನು ಶವಗಳಿಗೆ ಸೂಕ್ತ ವ್ಯವಸ್ಥೆಯ ನಂತರ ವಿಮಾನದಲ್ಲಿ ಬೆಳಗಾವಿಗೆ ರವಾನಿಸಲಾಗುತ್ತಿದ್ದು, ಈ ಸಂದರ್ಭದಲ್ಲಿ ನವದೆಹಲಿಯಲ್ಲಿ ರಾಜ್ಯ ಸರ್ಕಾರದ ವಿಶೇಷ ಪ್ರತಿನಿಧಿ ಟಿ ಬಿ ಜಯಚಂದ್ರ ಅವರು ಉಪಸ್ಥಿತರಿದ್ದರು ಹಾಗೂ ಮೃತರಾದ ಭಕ್ತರಿಗೆ ಅಂತಿಮ ನಮನವನ್ನು ಸಲ್ಲಿಸಿದರು. ಇನ್ನು ಕರ್ನಾಟಕ ಭವನದ ಅಧಿಕಾರಿ, ವೈದ್ಯಾಧಿಕಾರಿ ಹಾಗೂ ಶಿಷ್ಟಾಚಾರ ಸಿಬ್ಬಂದಿ ವರ್ಗದವರು ಸಕಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವ ಮೂಲಕ ಮುಂದಿನ ಪ್ರಕ್ರಿಯೆ ಕೈಗೊಳ್ಳಲಾಯಿತು.
ಪೊಲೀಸ್
ಬಿದ್ದು ಮೂರು ತಾಸು ಆದ್ಮೇಲೆ ಲೋಕಲ್ ಹುಡುಗರು ಕರೆದಿದ್ದಾರೆ ಸರ್.
ಹ್ಮ್
ನಮ್ಮ ಮೇಲಿಂದ ಕ್ರೌಡ್ ತೆಗ್ದಿದ್ದಾರೆ.
ಹ್ಮ್ ಹ್ಮ್ ಹೌದಾ?
ಇಲ್ಲಿ ಎಷ್ಟೇ ಮೇಲಿತ್ತು ನಾನು. ಇದೆಲ್ಲ ಕೆಳಗಡೆ ಬಿದ್ದೋಗಿತ್ತು. ನನ್ನ ಮೇಲೆಲ್ಲ ಡೆಡ್ ಬಾಡಿ ಡೆಡ್ ಬಾಡಿಗಳು ಬಿದ್ದಿತ್ತು.
ಮತ್ ನಿಮ್ ನಿಮ್ ಮೇಲೆ ಏನಿತ್ತು? ಹಾ.
ನನ್ನ ಕೆಳಗಡೆ ಡೆಡ್ ಬಾಡಿಗಳ, ಮೇಲ್ಗಡೆ ಡೆಡ್ ಬಾಡಿಗಳ.
ಹಾ. ಹಾ.
ನನ್ನ ತಲೆ ಮೇಲೆ ಹಿಂಗೆ ಹಾಕೊಂಡು ಹೋಗತ್ತಾರೆ.
ಹಾ.
ಇಲ್ಲಿ ಒಂದು ಕಾಲು ಇಟ್ಕೊಂಡು, ನನ್ನ ಬೆನ್ನ ಮೇಲೆ ಒಂದು ಕಾಲು ಇಟ್ಕೊಂಡು ಕುಂತು ಫ್ಯಾಮಿಲಿದವ್ರನ್ನ ಹುಡ್ಕಾಕತ್ತಾರೆ.
Babu Khan, nine live news, New Delhi.